ರಾಮಾಯಣದ ಪ್ರಕಾರ ಶೂರ್ಪನಖಿಯ ತಾಯಿ ಯಾರು? According to the Ramayana, who was Shurpanakha's mother? ಅಂದ್ರೆ ರಾವಣನ ತಾಯಿ ಯಾರು ಅಂತ ಕೇಳ್ತಾ ಇದ್ವಿ. ನಿಮಗಿರೋ options: A Kaikasi, B Tataki, C Diti, D Trijata. ಕಡೆ ಉತ್ತರನ ಲಾಕ್. ಸಿ ದಿತಿ ಪ್ಲೀಸ್. ನೀವೇನೋ ವಿವರಣೆ ಕೊಡ್ತಾ ಇದ್ರಿ, ಏನದು?
ದಿತಿ ಅಂತಂತಂದ್ರ ದೈತ್ಯರು ಯಾರ್ಯಾರು ಹುಟ್ಟಿದ್ರು, ರಾಕ್ಷಸರು ಯಾರ್ಯಾರು ಹುಟ್ಟಿದ್ರು, ಅವರೆಲ್ಲ ದಿತಿ ದೇವಿಯಿಂದ ಹುಟ್ಟಿದ್ರು. ಆಮೇಲೆ ಅದಿತಿ ಅಂತ ಅದಿತಿ ದೇವಿಯಿಂದ ಎಲ್ಲ ದೇವತೆಗಳು ಹುಟ್ಟಿದ್ರು ಅಂತನ್ನೋ ಕಥೆ ಈ ಜಗತ್ ಸೃಷ್ಟಿ ಆಗ್ತಿರ್ಬೇಕಾದ್ರೆ ಬರ್ತದೆ. ಸೊ ಹಿಂಗಾಗಿ
ಹಾಗಾಗಿ ಸಿ ದಿತಿ ಶೂರ್ಪನಖಿ ಅಮ್ಮ ಅಂತ ನೀವು ಹೇಳ್ತಾ ಇದ್ರಿ. ನಿಮ್ಗೇನಾರು?
ಕೈಕಸಿ.
ರಾಮಾಯಣ ನಾ ಓದೇನ, ನೀ ಓದಿ.
ಏನ್ ಸರ್?
ಅದಕ್ಕೆ ಹೇಳುದು ಪ್ರವಚನ ಕೂತಾಗ ನಿದ್ದೆ ಮಾಡಬಾರ್ದು ಅಂತ ಹೇಳಿ.
ಏನ್ ಹೇಳಿದ್ರಿ?
ರಾಮಾಯಣ ಓದಿದ್ ನಾನ ನೀನ, ಅದಕ್ಕೆ ಹೇಳುದು ಪ್ರವಚನ ಕೂತಾಗ ನಿದ್ದೆ ಮಾಡಬಾರ್ದು ಅಂತ ಹೇಳಿ. ಮೇನ್ ಇನ್ಫಾರ್ಮೇಶನ್ ತರ ತಪ್ಪಿಸ್ಕೊಂಡ್ಬಿಟ್ರ.
ಓ, ನೀವು ಪ್ರವಚನ ಕೊಟ್ಟಾಗ ಅವ್ರು ಸರಿ ಕೇಳಿಸ್ಕೊಳ್ಳಿಲ್ಲ ಅಂತ ಹೇಳ್ತಿದ್ರಿ. ಅವ್ರು ಸರಿ, ನೀವು ತಪ್ಪು.
Kaikasi was mother of Ravana.
ಮೊನ್ನೆ ರಶ್ಮಿ ಅಕ್ಕ ಪಾಪು ಹೆಸರಿಡ್ಬೇಕಂತ ಕೈಕಸಿ ಅಂತ ಮಾತಾಡಿದ್ದಿದ್ದಿಲ್ಲ ನಾವು. ಕೈಕಸಿ ನೀವ್ ಅದ್ ಹೇಳ್ತೀರಿ ಅನ್ಕೊಂಡಿದ್ದೆನಾ?
ಎರಡು ಲೈಫ್ ಲೈನ್ ಇದೆ ಅಂತ ಹೇಳಿ ನಿಮ್ಮಿಬ್ಬರ ಸಂಬಂಧ ನೋಡಕ್ಕೆ ಬಹಳ ಖುಷಿ ಆಗುತ್ತೆ. 10,000 ರೂಪಾಯಿಗಳನ್ನ ಗಳಿಸಿದಿರಾ, ಆಟದಿಂದ ನಿರ್ಗಮಿಸಿದಿರಾ.
ದರ್ಶನ್ ವಿಚಾರದಲ್ಲಿ ಅಜಿತ್ ಹನುಮಕ್ಕನವರು 100 ದಿವಸಗಳವರೆಗೆ ಸುದ್ದಿ ಮಾಡಿ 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 ಉಪದೇಶ ಹೇಳಕ್ ಹೋಗಿದ್ದಂತ ಅಜಿತ್ ಹನುಮಕ್ಕನವರು ದಾರಿನಲ್ಲಿ ತೂರಾಡ್ತಿದ್ರು ಎಂಬ ವಿಡಿಯೋ ಬಂದ ತಕ್ಷಣ ಸೈಲೆಂಟ್ ಆದ್ರಲ್ಲ, ಅದೇ ರೀತಿ ಊರಿಗೆಲ್ಲ ಉಪದೇಶ ಮಾಡ್ತೀವಿ, ನಾನು ರಾಮಾಯಣ, ಮಹಾಭಾರತ, ವೇದ, ಉಪನಿಷತ್ ಎಲ್ಲ ಓದ್ಕೊಂಡಿದ್ದೀನಿ, ನಾನು ಮಾರ್ಗದರ್ಶನ ಕೊಡ್ತೀನಿ ಅಂತ ಹೇಳುವಂತ ಸಮೀರ್ ಆಚಾರ್ಯ ತನ್ನ ಧರ್ಮಪತ್ನಿಗೆ ಮಾಡಿದಂತಹ ಹಲ್ಲೆ, ಅವರ ಮೇಲೆ ಮಾಡಿದಂತಹ ಹಲ್ಲೆ, ಇವರ ಇಬ್ಬರ ಮಧ್ಯೆ ಯಾವುದಾದ್ರೂ ವ್ಯತ್ಯಾಸ ಇದೆಯಾ? ಖಂಡಿತ ಇಲ್ಲ. ರಾಮಾಯಣ, ಮಹಾಭಾರತ, ಭಗವದ್ಗೀತೆಗಳನ್ನ ಓದ್ಕೊಂಡಿರುವಂತವರು, ವೇದಗಳನ್ನ, ಉಪನಿಷತ್ತುಗಳನ್ನ ಓದ್ಕೊಂಡಿರುವಂತವರು, ಮಾರ್ಗದರ್ಶನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಂತ ಸಮೀರ್ ಆಚಾರ್ಯರವರು ತನ್ನ ಧರ್ಮಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂಬ ಸುದ್ದಿ, ಪೊಲೀಸ್ ಸ್ಟೇಷನ್ವರೆಗೂ ಹೋಗಿ ಅಲ್ಲಿ ಸಂಧಾನ ಆಗಿರುವಂತಹ ಒಂದು ಸುದ್ದಿ, ಆಸ್ಪತ್ರೆಗೆ ಹೋಗಿ MLC ಸಹ ಆಗಿದೆ ಅನ್ನೋ ಒಂದು ಸುದ್ದಿ, ನಿಖರವಾಗಿ ಅದನ್ನ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ನಮ್ಗೆ ಅನ್ಸಿದ್ದೇನಪ್ಪ ಅಂದ್ರೆ, ಒಬ್ಬ ವಿದ್ಯಾವಂತ ಕನ್ನಡದ ಕೋಟ್ಯಾಧಿಪತಿ ಹಾಟ್ ಸೀಟಲ್ಲಿ ಕೂತ್ಕೊಂಡಿದ್ದಂಥವ್ರು ರಮೇಶ್ ಅವರು ಕೇಳಿದಂತಹ ಪ್ರಶ್ನೆ, ರಾವಣನ ತಾಯಿ ಯಾರು? ಆಪ್ಷನ್ ಬರುತ್ತೆ, ಇವ್ರು ಬೇರೆ ಆಪ್ಷನ್ ಹೇಳ್ತಾರೆ. ಅಲ್ಲಿ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಂಡಿರುವಂತ ಅವರ ಧರ್ಮಪತ್ನಿ ಕೈಕಸಿ ಅಂತ ಹೇಳ್ತಾರೆ. ಹಾಗೆ ಇವರು ಸಮೀರಾಚಾರ್ಯ ಹೇಳ್ತಾರೆ, ರಾಮಾಯಣ ನಾನು ಓದಿದೀನ, ನೀನು ಓದಿದೀಯಾ? ನಾವು ಓದ್ಬೇಕಾದ್ರೆ ಹೇಳ್ಬೇಕಾದ್ರೆ ಮಾಡ್ಬೇಕಾದ್ರೆ ಆ ಮಿಸ್ ಮಾಡ್ಕೊಂಡೆ. ಇದನ್ನ ರಮೇಶ್ ಅವರಿಗೆ ಸಮೀರ್ ಆಚಾರ್ಯರವರು ಹೇಳ್ತಾರೆ. ಕೊನೆಗೆ ರಮೇಶ್ ಅವರು ಹೇಳೋದ್ರೆ ಅಂತಾರೆ, ನಿಮ್ಮ ಉತ್ತರ ತಪ್ಪು, ಅವ್ರ ಉತ್ತರ ಸರಿ ಅಂತ ಹೇಳ್ತಾರೆ. ಹಾಗೇನಾಯ್ತು ಹೇಳ್ರಿ, ಪಟಾರಂತ ಕಪ್ಪಾಳಕ್ಕೆ ಹೊಡೆದಂಗಾಯ್ತು. ಸಮೀರ ಆಚಾರ್ಯರಿಗೆ ಕಪ್ಪಾಳಕ್ಕೆ ಹೊಡೆದಂಗಾಯ್ತು. ತಾನೇ ದೊಡ್ಡ ವಿದ್ವಾಂಸ, ನಾನು ಹೇಳಿದ್ದೇ ಸರಿ ಅಂತೇಳಿ ಅವರ ಧರ್ಮಪತ್ನಿ ಹೇಳಿದಂತಹ ವಿಚಾರವನ್ನು ಅವಲೋಕನ ಮಾಡಿಕೊಳ್ಳದೆ ಅವರಿಗೆ ಅವರನ್ನ ಗದರಿಸಿದಂತಹ ಸಮೀರ್ ಆಚಾರ್ಯ ಅವತ್ತು ಸುದ್ದಿ ಆಗಿದ್ರು. ಇವತ್ತು ಮತ್ತೊಮ್ಮೆ ಬಿಗ್ ಬಾಸ್ಗೆ ಹೋಗಿ ಮತ್ತೊಮ್ಮೆ ಸುದ್ದಿ ಆದ್ರು. ಬಿಗ್ ಬಾಸ್ ಅಲ್ಲಿ ಒಬ್ಬರ ಸ್ಪರ್ಧಿಯಾಗಿ ಒಳಗಡೆ ಹೋಗಿ ಮತ್ತೆ ಸುದ್ದಿ ಆದ್ರು. ಒಂದಷ್ಟು ತೀರ್ಥ ಪುಣ್ಯಕ್ಷೇತ್ರಗಳಿಗೆ ಹೋಗಿ ತೀರ್ಥಯಾತ್ರೆಗಳನ್ನ ಮಾಡಿಕೊಂಡು ಅಯೋಧ್ಯೆಗೆ ಹೋಗಿ ವಿಡಿಯೋಗಳನ್ನ ಮಾಡಿಕೊಂಡು ಎಲ್ಲವನ್ನೂ ನಾವು ಗಮನಿಸ್ತಾ ಇದ್ವಿ. ಯಾಕಂದ್ರೆ ಒಬ್ಬ ವಿದ್ಯಾವಂತ ತಿಳ್ಕೊಂಡಿರುವಂತ ವ್ಯಕ್ತಿ ಫ್ಯಾಮಿಲಿ ಸಮೇತ ವಿಷಯಗಳನ್ನು ತಿಳಿಸ್ತಾರೆ ಅಂತೇಳಿ. ಇವತ್ತು ಅದೇ ಸಮೀರ್ ಆಚಾರ್ಯರವರು ಒಂದು ಸುದ್ದಿಯಲ್ಲಿದ್ದಾರೆ. ತನ್ನ ಧರ್ಮ ಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಾರೆ, ತಮ್ಮ ಕುಟುಂಬಸ್ಥರು ಹಲ್ಲೆ ಮಾಡಿದ್ದಾರೆ ಎಂಬ ವಿಚಾರಕ್ಕೆ ಸುದ್ದಿಯಲ್ಲಿದ್ದಾರೆ. ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕುತ್ಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ MLC ಆಗಿದೆ. ಅವರ ಹೆಂಡತಿ ದೂರು ಕೊಟ್ಟಿದ್ದಾರೆ. ಸಮೀರ್ ಆಚಾರ್ಯರವರ ಪೋಷಕರು ದೂರು ಕೊಟ್ಟಿದ್ದಾರೆ. ಎಲ್ಲ ಸುದ್ದಿಗಳು ಬರ್ತಾ ಇದೆ. ನಾವು ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಒಂದು ದಿವಸ ನಾವು ಕಾಯಬೇಕಾಯ್ತು. ನೋಡಿ, ಕೋಪ ಅನ್ನೋದು ವಿಕೋಪಕ್ಕೆ ಹೋದಾಗ ಏನಾಗುತ್ತೆ? ಊರಿಗೆಲ್ಲ ಉಪದೇಶ ಮಾಡುವಂಥವರಿಗೂ ಸಹ ಕೋಪ ಬರುತ್ತೆ. ಜೊತೆ ಜೊತೆಯಾಗಿ ಕೋಟ್ಯಾಧಿಪತಿ ಕಾರ್ಯಕ್ರಮದಲ್ಲಿ ಪ್ರೇಕ್ಷಕರ ಗ್ಯಾಲರಿಯಲ್ಲಿ ಕೂತ್ಕೊಂಡಿದ್ದಂತಹ ಧರ್ಮಪತ್ನಿ, ಬಿಗ್ ಬಾಸ್ಗೆ ಹೋದಾಗ ಅವರಿಗೆ ವೋಟಿಂಗ್ಗೆ ಸಪೋರ್ಟ್ ಮಾಡಿದಂತಹ ಧರ್ಮಪತ್ನಿ, ಜೊತೆ ಜೊತೆಯಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗ್ಬೇಕಾದ್ರೆ ಜೊತೆ ಜೊತೆಯಾಗಿ ಹೋಗ್ಬೇಕು ನಡ್ಕೊಂಡು ಹೋಗ್ತಾ ಇದ್ದಂತಹ ಪುಣ್ಯ ಧರ್ಮಪತ್ನಿ, ಇಂತಹ ಧರ್ಮಪತ್ನಿಯ ಮೇಲೆ ಒಂದು ಕ್ಷುಲ್ಲಕ ಕಾರಣಕ್ಕೋಗಿ ಒಂದು ಸಣ್ಣ ವಿಚಾರಕ್ಕೋಸ್ಕರವಾಗಿ ಹಲ್ಲೆ ಮಾಡ್ತಾರೆ. ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಲೈವ್ ಮಾಡ್ಬೇಕಾದ್ರೆ ಹಲ್ಲೆ ಮಾಡ್ತಾರೆ ಅಂತಂದ್ರೆ ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ? ಈ ಕಲಿಯುಗದಲ್ಲಿ ಏನೇನ್ ಆಗ್ತಾ ಇದೆ? ಸತ್ಯ, ನ್ಯಾಯ, ನೀತಿ, ಧರ್ಮ ಅನ್ನೋದೇ ಇಲ್ವಾ? ನಾಟಕ ಮಾಡ್ತಾ ಇದ್ದಾರಾ? ಎಲ್ಲರೂ ನಾಟಕ ಮಾಡ್ತಾ ಇದ್ದಾರಾ? ನಾಟಕ ಮಾಡ್ಕೊಂಡೇ ಜೀವನ ಮಾಡ್ತಾ ಇದ್ದಾರಾ? ಬಿಗ್ ಬಾಸ್ ಅನ್ನೋ ಒಂದು ಹುಚ್ಚರ ಸಂತೆಗೆ ಹೋಗಿ ಬಂದಂಥವ್ರು ನೋಡಿ, ಅಲ್ಲಿ ಚಂದನ್ ಮತ್ತು ನಿವೇದಿತಾ ಬಿಗ್ ಬಾಸ್ ಹೋಗಿ ಬಂದ ಮೇಲೆ ಡೈವರ್ಸ್ ತಗೊಳ್ತಾರೆ. ಕಿರಿ ಕೀರ್ತಿ ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ಡೈವರ್ಸ್ ತಗೊಳ್ತಾರೆ. ನಿನ್ನೆ ದಿವಸ ಸಮೀರ್ ಆಚಾರ್ಯ ಮತ್ತು ಅವರ ಧರ್ಮಪತ್ನಿಯ ನಡುವೆ ಜಗಳ ಆಗುತ್ತೆ. ಅಂದ್ರೆ ಆ ಬಿಗ್ ಬಾಸ್ ಒಳಗಡೆ ಏನಾದರೂ ಸಮಸ್ಯೆ ಇದೆಯಾ? ಇದರ ಬಗ್ಗೆ ಮತ್ತೊಂದು ವಿಚಾರವನ್ನು ಇಂಥದ್ದು ವಿಡಿಯೋದಲ್ಲಿ ಮಾತನಾಡೋಣ. ಅಂತಹ ಹುಚ್ಚರ ಸಂತೆಯಲ್ಲಿ ನಮಗೆ ಚಾನ್ಸ್ ಸಿಕ್ತು ಅಂತೇಳಿ ಒಳಗಡೆ ನುಸುಳುವಂಥವ್ರು ಇದ್ದಾರಲ್ಲ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಯಾರೋ ಒಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಬಿಗ್ ಬಾಸ್ಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ ಅಂತ. ನಾನು ಅದಕ್ಕೆ ಉತ್ತರ ಬರೆದಿದ್ದೆ, ಹುಚ್ಚರ ಸಂತೆ, ತಲೆ ಬುಡ ಇಲ್ಲದಂತಹ ಹುಚ್ಚರ ಸಂತೆ, ಕ್ರೈಮ್ಗಳನ್ನ ಮಾಡೋರ್ನ ಅವರನ್ನ ಪುನೀತರನ್ನಾಗಿ ಮಾಡುವಂತಹ ಹುಚ್ಚರ ಸಂತೆ. ಇಂತಹ ಬಿಗ್ ಬಾಸ್ ಸ್ಪರ್ಧಿಗಳಾಗಿ ಫೇಮಸ್ ಆಗಿ ಇವತ್ತು ಉಪದೇಶ ಮಾಡುವಂಥವರು, ಇವತ್ತು ಕರ್ನಾಟಕ ಪೂರ್ತಿ ಸಮೀರ್ ಆಚಾರ್ಯ ಅಂದ್ರೆ ಯಾರು ಅಂತ ಗೊತ್ತಿರುವಂಥವರು, ಅವರು ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗಿದ್ದಂಥವ್ರು. ಮೊನ್ನೆ ಒಂದು ವಿಡಿಯೋ ಮಾಡಿದ್ರು ಅವರು, ದರ್ಶನ್ ಬಗ್ಗೆ ರೇಣುಕಾಸ್ವಾಮಿ ಮಾಡಿದ ತಪ್ಪು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ರು ಅವರು, ವಿಶ್ಲೇಷಣೆ ಮಾಡಿದ್ರು. ಅಂತಹ ಸಮೀರ್ ಆಚಾರ್ಯರವರು ಈ ರೀತಿ ಮಾಡಿರೋದನ್ನ ನೋಡಿದಾಗ ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ. ಬೇರೆ ಯಾರಾದರೂ ಮಾಡಿದ್ರೆ ಒಬ್ಬ ಕುಡುಕನೋ, ಒಬ್ಬ ಕಳ್ಳನೋ, ಒಬ್ಬ ಮೋಸಗಾರನೋ, ಒಬ್ಬ ಮುನಿರತ್ನ ಅಂತವ್ರು, ಮತ್ತೊಬ್ರು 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 ಮಾಡಿದ್ರೆ ಹೌದಪ್ಪ ಅವ್ರಿಗೆ ಸಿಟ್ಟು ಬರುತ್ತೆ, ಅವ್ರ ಕೋಪ ಇರುತ್ತೆ, ಅವ್ರು ಮಾಡಿರ್ತಾರೆ ಅಂತ ಹೇಳ್ಬೋದು. ಇವರು ಸದಾ ದೈವ ಭಕ್ತಿಯಲ್ಲಿರುವಂಥವರು, ದೇವರ ಪೂಜೆಗಳನ್ನ ಮಾಡಿರುವಂಥವರು, ವೇದ ಉಪನಿಷತ್ತುಗಳನ್ನ ಬಲ್ಲವರಾಗಿ ಸದಾ ಬೋಧನೆಯನ್ನು ಮಾಡುವಂಥವರು, ಮಾರ್ಗದರ್ಶನವನ್ನು ಮಾಡುವಂಥವರು. ಇವರು ತನ್ನ ಧರ್ಮ ಪತ್ನಿಯ ಮೇಲೆ ಹಲ್ಲೆ ಮಾಡಿ ಅದು ಪೊಲೀಸ್ ಸ್ಟೇಷನ್ ವರ್ಗೂ ಹೋಗುತ್ತೆ ಅಂದ್ರೆ ಯಾವ ಸಂದೇಶವನ್ನ ಇವರು ಕೊಡ್ತಾ ಇದ್ದಾರೆ? ಇವರು ಕೊಡುವಂತಹ ಮಾರ್ಗದರ್ಶನ ಆದ್ರೂ ಯಾವುದು? ವಿಚಾರ ಮಾಡ್ಬೇಕಲ್ಲ. ಊರಿಗೆಲ್ಲ ಉಪದೇಶ ಹೇಳಿ ಕುಡಿಯೋ ನೀರಲ್ಲಿ ಉಚ್ಚೆ ಒಯ್ದಂಗೆ ಆಯ್ತಿದು. ಇದು ಸಮೀರ್ ಆಚಾರ್ಯರವರು ಮೂರು ವಿಚಾರಗಳು. ಒಂದು, ಕನ್ನಡದ ಕೋಟ್ಯಾಧಿಪತಿನಲ್ಲಿ ಹಾಟ್ ಸೀಟಲ್ಲಿ ಕೂತ್ಕೊಂಡು ಮಾಡಿದ್ದಂತಹ ನಗೆಪಾಟಲಿನ ಕೆಲಸ, ಅಲ್ಲಿ ಅವರ ಧರ್ಮಪತ್ನಿ ಹೇಳಿದ್ದನ್ನೇ ಹಂಗಿಸಿದಂತಹ ಕೆಲಸ, ಬಿಗ್ ಬಾಸ್ಗೆ ಹೋಗಿ ಹೋಗಬಾರದಂತಹ ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಫೇಮಸ್ ಆಗಿರುವಂಥದ್ದು, ಈಗ ಈ ಸುದ್ದಿಯಲ್ಲಿರುವಂಥದ್ದು. ಸ್ನೇಹಿತರೆ, ನಾವು ಯಾವತ್ತಿಗೂ ಸಹ ಈ ಭೂಮಿ ಮೇಲೆ ಹುಟ್ಟದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಿ ಹೋಗ್ಬೇಕು. ನಮ್ಮ ಕೈಯಲ್ಲಾದಂಥ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸಹಕಾರಗಳನ್ನು ಕೊಡಬೇಕು, ಏನಾದರೂ ಒಂದು ಮಾಡಿ ಹೋಗ್ಬೇಕು. ಅದು ಮಾಡದೆ ಹೋದ್ರೆ ನಾವು ಮನುಷ್ಯರು ಅನ್ನಿಸ್ಕೊಳ್ಳೋದಕ್ಕೆ ನಾಲಾಯಕ್ಕಿದ್ದೀವಿ. ನಾವು ಯಾಕೆ ಸಮೀರ್ ಆಚಾರ್ಯ ಮತ್ತು ಅವರ ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಮಾದರಿ ಆಗ್ಬೇಕಾಗಿದ್ದಂತಹ ಕುಟುಂಬ.
ಒಬ್ಬ ತಾಳ್ಮೆ ಸಹನೆ ಇರಬೇಕಾಗಿದ್ದಂಥ ಸಮೀರ್ ಆಚಾರ್ಯ ತನ್ನ ಧರ್ಮಪತ್ನಿಯ ಮೇಲೆ ಕೈ ಮಾಡಿರುವಂಥದ್ದು ಇದು ದೊಡ್ಡ ತಪ್ಪು. ಯಾವ ಸಂದೇಶವನ್ನ ಕೊಡುತ್ತೆ, ಯಾವ ರೀತಿ ಮಾರ್ಗದರ್ಶನ ಕೊಡ್ತಾರೆ, ಯಾವ ರೀತಿ ವಿಡಿಯೋಗಳನ್ನ ಇವರು ಮಾಡ್ತಾರೆ, ಇದು ನಂಬುವಂಥದ್ದ? ಒಬ್ಬ ಸ್ಯಾಟಲೈಟ್ ಚಾನಲ್ ಅಲ್ಲಿ ಅಜಿತ್ ಹನುಮಕ್ಕನವರು ಊರಿಗೆಲ್ಲ ಉಪದೇಶ ಮಾಡಿ ದರ್ಶನ್ಗೆ ಬೈದು ಎಲ್ಲ ಮಾಡಿ ದರ್ಶನ್ ಬಗ್ಗೆ ಮಾತನಾಡಿ ಕೊನೆಗೆ ಕುಡಿದು ತೂರಾಡ್ತಾ ಇದ್ದಾರೆ ಅಂತ ಒಂದು ವಿಡಿಯೋ ಬಂತಲ್ಲ ಹೊರಗಡೆ. ದರ್ಶನ್ಗೂ ವಿಚಾರವನ್ನ ತೆಗೆದುಕೊಂಡು ಮಾತನಾಡಿದ್ದಂತಹ ಅಜಿತ್ ಹನುಮಕ್ಕನವರೆಗೂ ತನ್ನ ಧರ್ಮಪತ್ನಿಯ ಮೇಲೆ ಹಲ್ಲೆ ಮಾಡಿದ್ದಂತಹ ಸಮೀರ್ ಆಚಾರ್ಯ ಅವರಿಗೂ ಏನಾದರೂ ವ್ಯತ್ಯಾಸ ಇದೆಯಾ? ಯಾವ ವ್ಯತ್ಯಾಸವೂ ಕಾಣ್ತಾ ಇಲ್ಲ. ಇಬ್ಬರೂ ಒಂದೇ. ಹೇಳಕ್ಕೆ ಮಾತ್ರ ಏನೋ ಹೇಳ್ತಾರಲ್ಲ, ಶಾಸ್ತ್ರ ಹೇಳೋದಕ್ಕೆ ತಿನ್ನೋದಕ್ಕೆ ಏನೋ ಬದನೆಕಾಯಿ ಅಂತ ಹೇಳ್ತಾರಲ್ಲ, ಆ ರೀತಿ ಆಗೋಯ್ತು ಇವ್ರ ಕತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.